ಪ್ರತಿದಿನ ದೇವರ ವಾಕ್ಯ.
ಮಾರ್ಕನು ಬರೆದಂಥ ಸುವಾರ್ತೆ ನಾಲ್ಕನೇ ಅಧ್ಯಾಯ ನಲವತ್ತನೆಯ ವಾಕ್ಯ. ತರುವಾಯ ಆತನು ಅವರನ್ನು, ಯಾಕೆ ಧೈರ್ಯಗೆಡುತ್ತೀರಿ, ಇನ್ನೂ ನಿಮಗೆ ನಂಬಿಕೆ ಇಲ್ಲವೇ ಎಂದು ಕೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಬಿರುಗಾಳಿಯನ್ನು, ಅಲೆಗಳನ್ನು ಶಾಂತಗೊಳಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ದೋಣಿಯಲ್ಲಿ ಪ್ರಯಾಣ ಮಾಡುತ್ತಾ ಹೋಗುವಾಗ ದೋಣಿಯು ಮಧ್ಯ ಸಮುದ್ರಕ್ಕೆ ತಲುಪಿದಾಗ ದೊಡ್ಡ ಬಿರುಗಾಳಿ, ದೊಡ್ಡ ತೆರೆಗಳು ಬರುವುದಕ್ಕೆ ಪ್ರಾರಂಭಿಸಿದವು. ದೋಣಿಯಾದರೂ ಮುಳುಗುವಂತ ಅವಸ್ಥೆಯಲ್ಲಿ ಆಗಿಬಿಟ್ಟಿತು. ಆದ್ದರಿಂದ ಆತನ ಶಿಷ್ಯರಾದರೂ ಯೇಸು ಕ್ರಿಸ್ತನ ಬಳಿಗೆ ಬಂದು, ಗುರುವೇ, ನಾವು ಮುಳುಗುತ್ತಾ ಇದ್ದೇವೆ, ನಿಮಗೆ ಚಿಂತೆ ಇಲ್ಲವೋ ಎಂಬುದಾಗಿ ಮಲಗಿದ್ದಂತ ಆತನನ್ನು ಎಬ್ಬಿಸುತ್ತಾ ಇದ್ದಾರೆ. ಆತನು ಎದ್ದ ಕೂಡಲೇ ಸುಮ್ಮನಿರು, ಮೊರೆಯಬೇಡ ಎಂಬುದಾಗಿ ಗಾಳಿಗೂ ಸಮುದ್ರಕ್ಕೂ ಗದರಿಸಿದ ಕೂಡಲೇ ಅದು ಶಾಂತವಾಯಿತು. ತರುವಾಯ ಆತನು ತನ್ನ ಶಿಷ್ಯರಿಗೆ, ಯಾಕೆ ಧೈರ್ಯಗೆಡುತ್ತೀರಿ, ಇನ್ನು ನಿಮಗೆ ನಂಬಿಕೆ ಇಲ್ಲವೇ ಎಂಬುದಾಗಿ ಕೇಳಿದಾಗ ಅವರಾದರೂ ಬಹಳ ಭಯಪಟ್ಟು, ಈತನು ಯಾರಿರಬಹುದು, ಗಾಳಿಯು ಸಮುದ್ರವೂ ಸಹ ಈತನು ಹೇಳಿದ ಹಾಗೆ ಕೇಳುತ್ತವಲ್ಲ ಎಂಬುದಾಗಿ ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡರು. ಅಂದರೆ ಅಷ್ಟು ದಿವಸಗಳು ಯೇಸು ಕ್ರಿಸ್ತನೊಂದಿಗೆ ಅವರು ಪ್ರಯಾಣ ಮಾಡುತ್ತಾ ಇದ್ದಾರೆ, ಹಲವಾರು ಸ್ಥಳಗಳಿಗೆ ಹೋಗುತ್ತಾ ಇದ್ದಾರೆ. ಅಲ್ಲಿ ಯೇಸು ಕ್ರಿಸ್ತನು ಮಾಡಿದಂಥ ಅದ್ಭುತಗಳನ್ನ ಕಣ್ಣಾರೆ ಕಾಣುತ್ತಾ ಇದ್ದಾರೆ. ಅನೇಕ ರೋಗಿಗಳಿಗೆ ಆತನು ಗುಣ ಮಾಡುತ್ತಾ ಇದ್ದಾನೆ, ಹುಟ್ಟು ಕುರುಡರನ್ನ ಕಾಣುವಂತೆ ಮಾಡುತ್ತಿದ್ದಾನೆ, ಕುಷ್ಠರೋಗಿಗಳನ್ನ ಗುಣ ಮಾಡುತ್ತಾ ಇದ್ದಾನೆ, ಸತ್ತವರನ್ನ ಬದುಕಿಸುತ್ತಾ ಇದ್ದಾನೆ. ಅನೇಕ ಅದ್ಭುತಗಳು ಆತನ ಕರಗಳಿಂದ ನಡೆಯುತ್ತಾ ಇದೆ. ಆದರೆ ಇನ್ನೂ ಕೂಡ ಶಿಷ್ಯರ ಹೃದಯದಲ್ಲಿ ಯೇಸು ಕ್ರಿಸ್ತನಿಂದ ಎಲ್ಲವೂ ಸಾಧ್ಯ, ಆತನಿಂದ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ ಎಂಬಂತ ನಂಬಿಕೆ ಬಂದಿಲ್ಲ. ಕೆಲವೊಂದು ಅದ್ಭುತಗಳನ್ನು ಮಾಡುತ್ತಾ ಇದ್ದಾನೆ, ಕೆಲವೊಂದು ಮಹತ್ಕಾರ್ಯಗಳು ನಡೆಯುತ್ತಾ ಇದೆ. ಆದರೆ ಗಾಳಿಗೆ ಅಪ್ಪಣೆ ಕೊಡುವುದು, ಸಮುದ್ರದ ಅಲೆಗಳಿಗೆ ಅಪ್ಪಣೆ ಕೊಡುವುದು ಅಂದರೆ ಹೇಗೆ, ಅವು ಈತನ ಮಾತಿಗೆ ಹೇಗೆ ವಿಧೇಯರಾಗುತ್ತವೆ ಎಂಬುದಾಗಿ ನೋಡಿ ಆಶ್ಚರ್ಯಪಟ್ಟು ಭಯ ಹಿಡಿದಂಥ ಅವಸ್ಥೆಯಲ್ಲಿ ಶಿಷ್ಯರು ಕಂಡು ಬಂದರು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಯೇಸು ಕ್ರಿಸ್ತನು ಈ ಅದ್ಭುತವನ್ನು ಮಾಡುತ್ತಾನೆ, ಈ ರೀತಿಯಾಗಿ ಒದಗಿಸಿಕೊಡುತ್ತಾನೆ, ಈ ರೀತಿ ಬಿಡುಗಡೆ ಕೊಡುತ್ತಾನೆ, ಆಶೀರ್ವದಿಸುತ್ತಾನೆ ಎಂಬುದಾಗಿ ಕೆಲವೊಂದು ವಿಷಯಗಳಿಗೆ ಮಾತ್ರ ಸೀಮಿತಗೊಳಿಸಿ ಆತನನ್ನ ಇಡಬೇಡಿ. ಆತನು ಸಕಲದರ ಮೇಲೆ ಅಧಿಕಾರ ಉಳ್ಳಂತ ದೇವರು. ಆತನಿಂದ ಅಸಾಧ್ಯವಾದ ಕಾರ್ಯ ಯಾವುದೊಂದು ಇಲ್ಲ.
ಏನು ಬೇಕಾದರೂ, ಯಾವಾಗ ಬೇಕಾದರೂ, ಯಾವ ಸ್ಥಳದಲ್ಲಿ ಬೇಕಾದರೂ ಮಾಡುವುದಕ್ಕೆ, ಅದನ್ನು ನೆರವೇರಿಸುವುದಕ್ಕೆ, ತನ್ನ ಆಗ್ರಹದ ಪ್ರಕಾರ ಅದನ್ನು ಪರಿಪೂರ್ಣತೆಗೆ ತರುವುದಕ್ಕೆ ಆತನಿಗೆ ಬಲ ಉಂಟು, ಅಧಿಕಾರ ಉಂಟು. ಆತನು ಸರ್ವಶಕ್ತನಾದ ದೇವರು. ಆ ಒಂದು ನಂಬಿಕೆಯಲ್ಲಿ ನಾವು ಆತನನ್ನು ಹಿಂಬಾಲಿಸುವುದಾದರೆ, ಆತನ ಜೊತೆಗೆ ನಮ್ಮ ಜೀವಿತವನ್ನು ನಡೆಸುವುದಾದರೆ, ಯಾವ ತಡೆಗಳು, ಯಾವ ಹೋರಾಟಗಳು, ಯಾವುದೇ ಸೈತಾನನ ಕಾರ್ಯಗಳು, ಕುತಂತ್ರಗಳು, ಮನುಷ್ಯರ ಕ್ರಿಯೆಗಳು ನಮ್ಮನ್ನು ತಡೆಯುವುದಕ್ಕಾಗಲಿ, ನಮ್ಮ ಜೀವಿತವನ್ನು ಕುಗ್ಗಿಸುವುದಕ್ಕಾಗಲಿ ಸಾಧ್ಯವಿಲ್ಲ. ಜಯದ ಮೇಲೆ ಜಯವನ್ನ ಹೊಂದುತ್ತಾ ಕ್ರಿಸ್ತನ ಜಯದಲ್ಲಿ ನಾವು ಕೂಡ ಪಾಲುಗಾರರಾಗಿ ಪೂರ್ಣ ಜಯಶಾಲಿಗಳಾಗುವಂತೆ ವಿಷಯಗಳು ಬದಲಾಗಲಿವೆ. ಆದ್ದರಿಂದ ನಾವು ಆರಾಧಿಸ್ತಾ ಇರುವಂಥ ದೇವರು, ನಾವು ಹಿಂಬಾಲಿಸ್ತಾ ಇರುವಂಥ ದೇವರು ಸರ್ವಶಕ್ತನು. ಆತನಿಗೆ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ, ಆತನಿಂದ ಎಲ್ಲವೂ ಸಾಧ್ಯ ಎಂಬುದನ್ನು ತಿಳಿದು ನಂಬಿಕೆಯಿಂದ ಆತನ ಮೂಲಕವಾಗಿ ಅಸಾಧಾರಣವಾದಂಥ ಕಾರ್ಯಗಳನ್ನು ಹೊಂದುವಂತೆ, ಅದನ್ನು ಅನುಭವಿಸುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಗಾಳಿಯನ್ನು ಸಮುದ್ರವನ್ನು ಗದರಿಸಿ ಶಾಂತಗೊಳಿಸಿದಾಗ ಶಿಷ್ಯರಾದರು ಅಪ್ಪ ಭಯಪಟ್ಟರು, ಈತನು ಯಾರಿರಬಹುದೆಂಬುದಾಗಿ ಆಶ್ಚರ್ಯಪಟ್ಟರು. ಅಪ್ಪ, ನೀನು ಅವರಿಗೆ ಯಾಕೆ ಧೈರ್ಯಗೆಡುತ್ತೀರಿ, ಇನ್ನೂ ನಿಮಗೆ ನಂಬಿಕೆ ಇಲ್ಲವೇ ಎಂಬುದಾಗಿ ಕೇಳಿದಂತೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಅಪ್ಪ ನಿಮ್ಮನ್ನ ಕೆಲವೊಂದು ವಿಷಯಗಳಿಗೆ, ಕೆಲವೊಂದು ಕಾರ್ಯಗಳಿಗೆ ಮಾತ್ರ ಸೀಮಿತಗೊಳಿಸಿರುವುದಾದರೆ, ನಿಮ್ಮ ಬಲವನ್ನು ನಾವು ಕಡಿಮೆ ಎಂಬುದಾಗಿ ಎಣಿಸಿರುವುದಾದರೆ ಅದನ್ನು ಅಪ್ಪ ಕ್ಷಮಿಸು ಕರ್ತನೆ. ಆ ಅಪನಂಬಿಕೆ ನಮ್ಮನ್ನು ಬಿಟ್ಟು ನೀಗಿ ಹೋಗಲಿ, ಸಂದೇಹಗಳು ನೀಗಿ ಹೋಗಲಿ. ಯೇಸು ಕ್ರಿಸ್ತನಿಗೆ ಎಲ್ಲವೂ ಸಾಧ್ಯ, ಆತನಿಂದ ಅಸಾಧ್ಯವಾದದ್ದು ಯಾವುದೊಂದು ಇಲ್ಲ. ಸರ್ವಶಕ್ತನಾದ ದೇವರನ್ನ ನಾವು ಆರಾಧಿಸುತ್ತಾ ಇದ್ದೇವೆ, ಆಶ್ರಯಿಸಿಕೊಂಡಿದ್ದೇವೆ ಎಂಬಂಥ ದೃಢತೆ, ಆ ಒಂದು ದೃಢ ನಂಬಿಕೆ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಬಲಪಡಿಸು ಕರ್ತನೆ. ಸಕಲ ಕೇಡುಗಳಿಂದ ತಪ್ಪಿಸಿ, ವೈರಿಯ ಸಮಸ್ತ ಬಲಗಳನ್ನು ಕಾಲ ಕೆಳಗೆ ಹಾಕಿ ತುಳಿಸಿ ಜೀವಿತವನ್ನು ಜಯಶಾಲಿಗಳಾಗಿ ಮುನ್ನಡೆಸು. ಯೇಸುವಿನ ನಾಮದಲ್ಲಿ ತಡೆಯಾಗಿರುವಂತಹ ಆಶೀರ್ವಾದಗಳು, ತಡೆಯಾಗಿರುವಂತಹ ಮೇಲುಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಸಂಪೂರ್ಣತೆಯನ್ನುಂಟು ಮಾಡು, ಘನತೆಯನ್ನುಂಟು ಮಾಡು ಕರ್ತನೆ. ಯೇಸುವಿನ ನಾಮದಲ್ಲಿ ವಿರೋಧವಾಗಿದ್ದೇಳುವಂತಹ ಸಕಲ ಕಾರ್ಯಗಳು ಅಡಗಿ ಶಾಂತವಾಗಿ ನಿರ್ನಾಮವಾಗಿ ಹೋಗಲಿ. ಜೀವಿತಗಳು ಜಯಶಾಲಿಗಳಾಗಿ ಬದಲಾಗಲಿ. ಅಪ್ಪ, ನೀನಾತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.